ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಸೊ ಈ ಒಂದು ಪ್ರೋಮೋದಲ್ಲಿ ಟಾಸ್ಕ್ನ ಕೊಟ್ಟಿದ್ದಾರೆ. ಒಂದು ಟಾಸ್ಕು ಇದರಲ್ಲಿ ಆಡ್ತಿರುವಂಥವ್ರು ತುಕಾಲಿ ಸಂತೋಷ್ ಅವರು, ವಿನಯ್ ಅವರು, ನಮ್ರತ ಅವರು, ಜೊತೆಗೆ ಕಾರ್ತಿಕ್ ಅವರು ಈ ಒಂದು ಟಾಸ್ಕ್ನ ಆಡ್ತಿದ್ದಾರೆ. ಈ ಒಂದು ಟಾಸ್ಕಲ್ಲಿ ನಮ್ರತ ಅವರು ಫಸ್ಟ್ ರೌಂಡ್ನ ಮೇ ಬಿ ಗೆದ್ದಿದ್ದಾರೆ ಅಂತ ಅನ್ಸುತ್ತೆ, ಮೇ ಬಿ ಎರಡನೇ ರೌಂಡ್ ಅಂತ ಅನ್ಸುತ್ತೆ. ಸೊ ಅದರಲ್ಲಿ ಇವರು ವಿನಯ್ ಅವ್ರನ್ನ ಹೊರಗಡೆ ಇಡ್ತಾರೆ. ಸೊ ಅದೊಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಅಂತ ನನಗನ್ಸುತ್ತೆ. ಯಾಕಂದರೆ ಕಾರ್ತಿಕ್ ಅವ್ರನ್ನ ಕೂಡ ಹೊರಗಡೆ ಇಡ್ಬೋದಾಗಿತ್ತು. ಸೊ ಅದಕ್ಕೆ ಒಂದು ಕಾರಣ ಇದೆ, ನಾನು ಹೇಳ್ತೀನಿ. ಸೊ ಒಂದು ಫಸ್ಟ್ ಪ್ರೋಮೋಗೂ ಈ ಒಂದು ಪ್ರೋಮೋಗೂ ಕಾಮನ್ ಏನು ಅಂತಂದರೆ, ಫಸ್ಟ್ ಪ್ರೋಮೋದಲ್ಲಿ ಸಂಗೀತ ಅವರು ಟಾಸ್ಕ್ ಆಡೋಕ್ಕಿಂತ ಮುಂಚೆನೇ ಸೊ ಒಂದು ಅಧಿಕಾರ ಇರೋದ್ರಿಂದ ಅವ್ರನ್ನ ಗೇಮಿಂದ ಆಚೆ ಇಡ್ತಾರೆ. ಸೊ ಅಲ್ಲಿ ಒಂದು ಗಲಾಟೆ ಆಗುತ್ತೆ. ಇದರಲ್ಲೂ ಕೂಡ ನಮ್ರತ ಅವರು ಒಂದು ಸೆಕೆಂಡ್ ರೌಂಡಲ್ಲಿ ವಿನಯ್ ಅವ್ರನ್ನ ಹೊರಗಡೆ ಇಡ್ತಾರೆ. ಕಾರಣ ಏನು ಅಂತಂದರೆ, ಸೊ ಓಕೆ ಒಳ್ಳೆಯದೇ, ಯಾಕಂದರೆ ಎಲ್ಲರೂ ಕೂಡ ಒಂದು ಗೇಮ್ ಆಡಬೇಕು ಅಂತ ಒಂದು ಆಸೆ ಇರುತ್ತೆ, ವಿನ್ ಆಗಬೇಕು ಅಂತ ಇರುತ್ತೆ. ಬಟ್ ಅವ್ರು ಕೊಟ್ಟಿರೋ ರೀಸನ್ ಏನಿದೆಯಲ್ಲ ಅಂದರೆ ಕಾಂಪಿಟೇಟರ್ ಅನ್ನೋ ಒಂದು ಟ್ಯಾಗ್ನ ಕೊಟ್ಬಿಟ್ಟು ಅವ್ರನ್ನ ತೆಗಿತಾರೆ. ಸೊ ಕಾರ್ತಿಕ್ ಅವರು ಕೂಡ ಸೇಮ್ ಒಂದು ಅದೇ ಕಾಂಪಿಟೇಷನಲ್ಲಿ ಆಡುವಂಥವ್ರು. ಸೊ ಅವ್ರನ್ನ ಕೂಡ ಹೊರಗಡೆ ಇಡ್ಬೋದಾಗಿತ್ತು. ಬಟ್ ಹೊರಗಡೆ ಇಡೋದಕ್ಕೆ ಕಾರಣ ಏನು ಅಂತಂದರೆ, ಗೊತ್ತಿರೋ ಹಾಗೆ ರೀಸೆಂಟ್ ಟೈಮಲ್ಲಿ ನಮ್ರತ ಮತ್ತು ಕಾರ್ತಿಕ್ ತುಂಬ ಕ್ಲೋಸ್ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡಿದ್ರು ಅದು ವಿನಯ್ ಅವ್ರ ಜೊತೆಗೆ. ಅದೇನು ಅಂತಂದರೆ, ಅವರು ನನ್ನ ಕೈ ಹಿಡ್ಕೊಂಡ್ರೆ, ಆಮೇಲೆ ಅವ್ರು ನನ್ನ ಜೊತೆಗಿದ್ದರೆ ನಾನು ತುಂಬ ಕಂಫರ್ಟೇಬಲಾಗಿ ಫೀಲ್ ಮಾಡ್ತೀನಿ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದರು. ಸೊ ಅದು ನೋಡಿ ಸರ್ಪ್ರೈಸ್ ಆಯಿತು ನನಗೆ. ಕಾರ್ತಿಕ್ ಅವರು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಸುಮ್ಮನೆ ನಾರ್ಮಲಾಗಿ ಸ್ಪೆಂಡ್ ಮಾಡಲಿಕ್ಕೆ ಟೈಮ್ ಪಾಸ್ಗೋಸ್ಕರ ಮಾಡಿದ್ರೆ ಅಂತ ನಾನು ಅನ್ಕೊತೀನಿ. ಸೊ ಅದು ಅದೇ ಆಗಿರುತ್ತೆ ನನ್ನ ಪ್ರಕಾರ. ಯಾಕಂದರೆ ಒಂದು ಹುಡುಗಿಯಿಂದ ದೂರ ಆಗಿ ಜಗಳ ಆಗಿದ್ದೆಲ್ಲ ಆಗಿದ್ದಾದಮೇಲೆ ಇನ್ನೊಂದು ಹುಡುಗಿ ಒಂದು ಸಡನ್ನಾಗಿ ಒಂದು ಕನೆಕ್ಟ್ ಆಗೋದು ಅದೆಲ್ಲ ನೋಡ್ತಾ ಇದ್ದರೆ ಓನ್ಲಿ ಒಂದು ಸ್ಪೆಂಡ್ ಮಾಡಬೇಕು ಅನ್ನೋ ರೀತಿಯಲ್ಲೇ ಆಗಿರುತ್ತೆ ಅದು. ಸೊ ಅದನ್ನು ನಿನ್ನೆ ವಿನಯ್ ಅವ್ರ ಹತ್ರ ಹೇಳ್ಕೊಳ್ಳೋ ಟೈಮಲ್ಲಿ ವಿನಯ್ ಅವರು ಕೂಡ ಹೇಳ್ತಾಯಿದ್ರು, ನೀನು ಆಲ್ರೆಡಿ ಬಿದ್ದೋಗಿದೆಯಾ ಅಂತ. ಅರೆ ಇಂಗ್ಲೀಷಲ್ಲಿ ಹೇಳಿದ್ದು ಫಾಲ್ ಅಂತ ಹೇಳ್ಬಿಟ್ಟೇನೋ, ಬಟ್ ಅದು ಕನ್ನಡದಲ್ಲಿ ಹೇಳೋಕ್ಕಂದ್ರೆ ಬಿದ್ದೋಗಿದೆಯಾ ಅಂತ. ಬಟ್ ಅಲ್ಲಿ ನಮ್ರತ ಅವರು ನಾಚ್ಕೊಂಡು ಹೇಳ್ತಾಯಿದ್ರು, ಏ ಇಲ್ಲ ಹಾಗೆಲ್ಲ ಏನಿಲ್ಲ, ಬಟ್ ನನಗೂ ಒಂದು ರೀತಿಯಲ್ಲಿ ಅವರು ಜೊತೆಗಿದ್ದರೆ ಅವರನ್ನು ಹ್ಯಾಂಡನ್ನ ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡ್ರೆ ಕಂಫರ್ಟೇಬಲಾಗಿ ಫೀಲ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾಯಿದ್ರು. ಸ್ಟಾರ್ಟಿಂಗಲ್ಲೆಲ್ಲ ಇರಿಟೇಟ್ ಆಗ್ತಾಯಿತ್ತು, ಬಟ್ ಇವಾಗ ತುಂಬ ಇಷ್ಟ ಆಗ್ತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡ್ತಾ ಇದ್ದರೆ ಮೇ ಬಿ ಅದಕ್ಕೋಸ್ಕರನೇ ಕಾರ್ತಿಕ್ ಅವ್ರನ್ನ ಉಳಿಸ್ಕೊಂಡು ವಿನಯ್ ಅವ್ರನ್ನ ಹೊರಗಡೆ ಇಟ್ಟರು ಅಂತ ನನಗನ್ಸುತ್ತೆ. ವಿನಯ್ ಅವ್ರಿಗೆ ಬೆಡ್ರೂಮಲ್ಲಿ ಒಂದು ಸಮಜಾಯಿಷಿ ಕೊಡ್ತಾಯಿದ್ರು ನಮ್ರತ ಅವರು. ಮೇ ಬಿ ವಿನಯ್ ಅವ್ರು ಕೇಳಿರ್ಲಿಕ್ಕಿಲ್ಲ, ಸೊ ನನ್ನನ್ನು ಯಾಕೆ ಹೊರಗಡೆ ಇಟ್ಟೆ ಹಾಗೆ ಹೀಗೆ ಅಂತ. ಬಟ್ ಅದು ಬಂದೇ ಬರುತ್ತೆ, ಯಾಕಂದರೆ ನಿನ್ನೆ ಅಷ್ಟೊಂದೆಲ್ಲ ಹೇಳಿದ್ದಾದಮೇಲೆ ಯಾರಿಗಾದ್ರೂ ಬಂದೇ ಬರುತ್ತೆ, ಓ ಇವರಿಬ್ಬರು ಇವಾಗ ಮತ್ತೆ ಒಂದಾಗಿದ್ದಾರೆ, ಸೊ ಅದಕ್ಕೋಸ್ಕರ ನನ್ನ ಹೊರಗಡೆ ಇಟ್ಟರು ಅಂತ ಬರುತ್ತೆ. ಅಲ್ಲಿ ವಿನಯ್ ಅವರು ಕೂಡ ಹೇಳ್ತಾ ಇದ್ರು, ನಾನು ಗೆದ್ದಿದ್ರೆ ಕಾರ್ತಿಕ್ನ ಹೊರಗಡೆ ಇಡ್ತಿದ್ದೆ, ಒಂದು ವೇಳೆ ಕಾರ್ತಿಕ್ ಗೆದ್ದಿದ್ರೆ ನೀನು ಹೊರಗಡೆ ಇಡ್ತಾ ಇದ್ದ, ಅದು ಒಂದು ಪಾರ್ಟ್ ಆಫ್ the game ಅನ್ನೋ ರೀತಿಯಲ್ಲಿ ಕ್ಯಾಶುವಲ್ ಆಗಿ ತೊಗೊಂಡಿದ್ದಾರೆ. ಸೊ ಅವರೇನು ಅಂತ ಒಂದು ಡಿಸ್ಕಷನ್ ಏನು ಮಾಡ್ತಾ ಇಲ್ಲ. ಬಟ್ ನಮ್ರತ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಕಣ್ಣೀರಿಗೆ ಕಾರಣ ಏನು ಅಂತ ಗೊತ್ತಿಲ್ಲ. ಮೇ ಬಿ ವಿನಯ್ ಅವರು ಸ್ವಲ್ಪ ಖಂಡಿತವಾಗ್ಲೂ ಬೇಜಾರು ಆಗೇ ಆಗುತ್ತೆ, ಬೇಜಾರಾಗ್ದೇ ಇರೋಕ್ಕಾಗುತ್ತಾ? ಯಾಕಂತಂದರೆ ಟಾಸ್ಕ್ ಅಂತ ಬಂದಾಗ ಪಾಯಿಂಟ್ಸ್ ಬರಬೇಕು. ಸೊ ಅಲ್ಲಿ ಬೇಜಾರು ಆಗೇ ಆಗುತ್ತೆ. ಬಟ್ ಆ ಬೇಜಾರನ್ನೇ ತಪ್ಪು ತಿಳ್ಕೊಂಡು ಮೇ ಬಿ ನಮ್ರತ ಅವ್ರು ಕಣ್ಣೀರು ಹಾಕ್ತಿರ್ಬೋದು. ಸೊ ಇದನ್ನು ಒಂದು ವೇಳೆ ಕಣ್ಣೀರು ಹಾಕೋ ಬದಲು ಮೊದಲೇ ಯೋಚನೆ ಮಾಡಬೇಕಾಗಿತ್ತು. ಒಂದು ವೇಳೆ ಡೆಸಿಷನ್ ತೊಗೊಂಡಿದ್ದೀನಿ ಅಂತಂದಮೇಲೆ ಅದನ್ನು ಸ್ಟ್ಯಾಂಡ್ ಮಾಡಬೇಕು. ಸುಮ್ಮನೆ ಹತ್ಕೊಂಡು ಕೂತ್ಕೊಂಡ್ರೆ ಇದೇನು ಅನಿಸುತ್ತೆ ಅಂತಂದರೆ, ಮಾಡಿರುವಂಥ ಡಿಸಿಷನ್ಗೆ ಒಂದೆಲ್ಲೋ ತ್ಯಾಪೆ ಹೊಡೆಯುವಂಥ ಕೆಲಸ ಆಗ್ತಿದೆ ಅಂತ ನನಗೆ ಅನ್ಸುತ್ತೆ. ಇನ್ನೊಂದು ವಿಚಾರ ಏನಂತಂದರೆ, ಮೇ ಬಿ ಒಂದು ಮೊದಲನೇ ಒಂದು ಪ್ರೋಮೋದಲ್ಲಿ ಏನು ಟಾಸ್ಕ್ ಬಂತು, ಅದನ್ನು ವಿನಯ್ ಅವ್ರು ಗೆದ್ದಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂತಂದರೆ ಆ ಒಂದು ಸ್ಕೋರಿಂಗ್ ಬೋರ್ಡ್ ನೋಡಿದ್ರೆ ಅಲ್ಲಿ ಆಲ್ರೆಡಿ 100 ಪಾಯಿಂಟ್ಸ್ ಆ್ಯಡ್ ಆಗಿದೆ ವಿನಯ್ ಅವರ ಒಂದು ಅಕೌಂಟಲ್ಲಿ ಅಂತ ನನಗನ್ಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ಪ್ರೋಮೋ ನೋಡಿದಾದ್ಮೇಲೆ? ಆಮೇಲೆ ಅವರು ಕೊಟ್ಟಿರುವಂಥ ರೀಸನ್, ನಮ್ರತ ಕೊಟ್ಟಿರುವಂಥ ರೀಸನ್ ಮತ್ತು ನಿನ್ನೆ ಮಾತಾಡಿರುವಂಥ ಕೆಲವೊಂದು ಮಾತುಗಳನ್ನ ನಾನು ನೆನೆಸ್ಕೊಂಡ್ರೆ ಕಾರ್ತಿಕ್ ಮತ್ತು ನಮ್ರತ ಮಧ್ಯೆ ಏನಿದೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ ಅಂತ ಹೇಳ್ತಾ, ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.